ಹಾಂ, ಎಷ್ಟು ಹೇಳ್ರಿ.
ಹಾಂ, ನೋಡಿ, ನಿಮ್ಮದು ವಿಡಿಯೋನ ಕ್ಯಾಚ್ ಮಾಡಿ ಪೇಪರ್ ಟಿ ವಿ ಅವ್ರ ಹತ್ರ ಮಾತಾಡಿ ಆ ವ್ಯಕ್ತಿ ಹತ್ರನೂ ಮಾತಾಡ್ತೀನಿ.
ಹ್ಞೂ.
ಅಂದರೆ ಆ ವ್ಯಕ್ತಿಗೆ ನೀವು ಕೇಳಿದ್ದು ನಿಮಗೆ ನಮಸ್ಕಾರ.
ಎಲ್ಲಿ, ಯಾರು, ಎಲ್ಲಿ, ಯಾವ್ದು ವಿಡಿಯೋ ನೋಡಿದ್ರಿ?
ನೀವು ಟಿ ವಿ ಚಾನಲ್ ಹೇಳ್ತೀರಲ್ಲ ಸರ್, ಅಂಗವಿಕಲರಿಗೆ ರಾಜ್ಯ ಆಯುಕ್ತರ ಕಚೇರಿ ಗೊತ್ತಿಲ್ಲ.
ಹಾಂ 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 ಹಾಂ.
ಅಂತ ನೀವು ಹೇಳ್ತಾ ಇರ್ತೀರಲ್ಲ ಸರ್, ವಿಡಿಯೋಗಳಲ್ಲಿ ಹೇಳ್ತೀರಲ್ಲ ವ್ಯಕ್ತಿ ಬಗ್ಗೆ, ಆ ವ್ಯಕ್ತಿ ಗೊತ್ತೇ ಇಲ್ಲ.
ಹೌದು ಹೌದು ಹೌದು. <laughs>
ಹಾಂ, ಅದು ಸತ್ಯವಾದ ಮಾತು.
ಹಾಂ ಹಾಂ ಹಾಂ.
ಅದನ್ನು ನಾನು ಯಾವುದು ಅಲ್ಲೇ ಗೆಳೆಯೋದಿಲ್ಲ.
ಹೌದು ಹೌದು ಹೌದು. ಹಾಂ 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 ಹಾಂ
ಆ ವ್ಯಕ್ತಿ ದೂರು ಕೊಟ್ಟವನೆ, S P D S P ಎಲ್ಲ ಕಡೆ ದೂರು ಕೊಟ್ಬಿಟ್ಟವನೆ ಸರ್, ಎಲ್ಲೂ ನಡೆದಿಲ್ಲ.
ಹಾಂ
ಟಿ ವಿ ಚಾನಲ್ ಅವ್ರು ಕೊಡ್ಸಿರೋದು, ಹೋಗಿ ಹೋಗಿ ಅವರೇ ನಿಂತು ಮಾಡಿರೋದು,
ಹಾಂ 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 ಹಾಂ.
ಯೂಟ್ಯೂಬ್ ಚಾನಲ್ ಅವರೇ ಹೋಗಿ ಮಾಡಿರೋದು, ಇವನ್ನ ಕರ್ಕೊಂಡೋಗಿ.
ನೋಡಿ ನೋಡಿ ನೋಡಿ. ಹಾಂ ಹಾಂ ಹಾಂ.
ಇದುವರೆಗೂ ನ್ಯಾಯ ಸಿಕ್ಕಿಲ್ಲ.
ಸಿಕ್ಕಿಲ್ಲ ಸರ್, ಸಿಗಲ್ಲ ಸಿಗಲ್ಲ, ನ್ಯಾಯ ಸಿಗಲ್ಲ ನಮ್ಮ ಅಂಗವಿಕಲರಿಗೆ.
ಹ್ಞೂ ಆಮೇಲೆ ನಾನು ಹೇಳಿದೆ, ನಮಗೆ ಅಂಗವಿಕಲರ ಆಯುಕ್ತರ ಕಚೇರಿ ಗೊತ್ತಪ್ಪ, ಹಂಗಂದ್ರೆ ಏನು ಅಂತ ಕೇಳ್ದ.
ಹ್ಞೂ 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 ಹ್ಞೂ.
ಲೆಕ್ಕ ಹಾಕೊಳ್ಳಿ ಅಲ್ಲಿಗೆ, ಅಲ್ಲಿ ವ್ಯವಸ್ಥೆ ಹೆಂಗೈತೆ.
ಏನಿಲ್ಲ ಸರ್, ಏನಿಲ್ಲ. ಎಲ್ಲ ನಮ್ಮ ಅಂಗವಿಕಲರಿಗೆ ಸುಮ್ಮನೆ ಬಾ, ಯಾರು ಹೆಲ್ಪ್ ಮಾಡಲ್ಲ. ನಮ್ಮ ಅಂಗವಿಕಲರಿಗೆ ಯಾರು ಅನುಕಂಪ ಇರಲ್ಲ, ಸುಮ್ಮನೆ ಅನುಕಂಪ.
ನಾನು ನಿನ್ನೆ ವಿಧಾನಸೌಧಕ್ಕೆ ಹೋಗಿದ್ದೆ, ವಿಡಿಯೋ ತಮಗೆ ತಲುಪಿರ್ಬೋದಾ ಅಂತ.
ಹ್ಞೂ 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 ಹ್ಞೂ.
ನಿನ್ನೆ ಒಂದು ಚೀಫ್ ಸೆಕ್ರೆಟರಿ ಆಫೀಸಲ್ಲಿ ಸ್ವಲ್ಪ ಚಕಮಕಿ ಗಲಾಟೆ ಆಗೋಯ್ತು ನಮಗೂ ಅವ್ರಿಗೂ.
ಹಾಂ.
ಅವ್ರೇನು ಮಾಡ್ಬಿಟ್ರು ಸರ್, ಒಂದು ನೂರು ನೂರು ಲೆಟ್ರ್ ಕೊಡ್ತಾರಲ್ಲ ಒಬ್ರು ಯೇಸುನಾಥನ್ ಅಂತ, ಅವ್ರು ಬಂದಿದ್ದಾರೆ ಅಂತ ಹೇಳ್ಬಿಟ್ರು ಅವರು.
ಹ್ಞೂ ಹಾಂ.
ಆಮೇಲೆ ಅಧೀನ ಕಾರ್ಯದರ್ಶಿ ಯಾರು ಬಂದರು, ಏ ಏನ್ರಿ ತಲೆಗಿಲೆ ಕೆಟ್ಟಿದೆ, ಏನು ಇಷ್ಟೊಂದು ಲೆಟ್ರ್ ಕೊಡ್ತೀರಲ್ಲ ಅಂತ ಹೇಳಿದ್ರು.
ಹಾಂ. ಹಾಂ.
ತಲೆ ಕೆಟ್ಟಿರೋದು ನಿಮಗೆ, ನನಗಲ್ಲ ಅಂದೆ.
ಹಾಂ.
ಯಾರ ಹತ್ರ ಮಾತಾಡ್ತೀನಿ ನಾನು, ಯಾರು ಗೊತ್ತಾ ನಿಮ್ಗೆ ಏನು ಕೇಳ್ದೆ. ನಾನು ರೈಸೇ ಮಾತಾಡ್ಬಿಟ್ಟೆ ಥರ್ಡ್ ಫ್ಲೋರಲ್ಲಿ, ಚೀಫ್ ಸೆಕ್ರೆಟರಿ ಆಫೀಸ್ ಹತ್ರನೇ ಫುಲ್ ಗಲಾಟೆ ನಡೆದಿತ್ತು ಅಲ್ಲಿ.
ಹಾಂ. ಹಾಂ ಹಾಂ.
ನಿಮ್ಮ ಕೆಲಸ ಏನ್ರಿ ಮಾಡ್ರಿ, ನಾನು ನೂರಲ್ಲ ಸಾವಿರ ಕೊಟ್ಟು ನನ್ನ ಇಷ್ಟ, ಒಂದು ಕೆಲಸ ಮಾಡಿಲ್ಲ ಅಂದರೆ ಬರ್ದು ಕೊಟ್ಬಿಡಿ, ನನ್ನ ಕೈಲಿ ಆಗೋಲ್ಲ ಅಂತ.
ಹಾಂ ಹಾಂ
ನಾನು ಲೋಕಾಯುಕ್ತಕ್ಕೆ ಹೋಗ್ತೀನಿ.
ಹಾಂ.
ನನ್ನ ದುಡ್ಡು ಏನು ಪುಕ್ಸಾಟಕ್ಕೂ ನಾನು ಕಷ್ಟಪಟ್ಟು ದುಡಿಯೋದು, ನೀವೇನು ದುಡಿತಾ ಇದ್ದಿ, ನೀವೇನು ನಾನು ಕೊಡ್ತಾ ಇದ್ದೀರ, ಲಂಚನ ತಗೊತಿದ್ದೀನಿ ನಿಮ್ಗಳ ಥರ ಅಂದ್ಬಿಟ್ಟೆ ನಾನು.
ಹಾಂ ಹಾಂ.
ನಾನು ಲಂಚ ತಗೊಂಡ್ರೆ ನೀನು ಯಾರು ನೋಡಿದ್ದು? ನಾನು ಹೇಳ್ದೆ ನಿನ್ನ ಹೆಸ್ರು ಹೇಳಿಲ್ಲ, ನಿನ್ನ ಹೆಸರೇ ಗೊತ್ತಿಲ್ಲ ನನಗೆ, ಗುರುತಿನ ಚೀಟಿನ ಹಾಕಿಲ್ಲ, ಗಲಾಟೆ ಸ್ಟಾರ್ಟ್ ಆಯಿತು.
ಹಾಂ ಹ್ಞೂ ಹಾಂ.
ಆಮೇಲೆ ಎಲ್ಲ ಜನ ಬಂದರು, ಬಂದ್ಬಿಟ್ಟು ದೊಡ್ಡ ದೊಡ್ಡವರೆಲ್ಲ ಬಂದ್ಬಿಟ್ಟು, ಯೇಸುನಾಥನವ್ರು ಏನ್ರಿ ವಿಷಯ ಸರ್, ಹಿಂಗೆ ಹಿಂಗಾಯ್ತು,
ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭೋದಯ.
ಹ್ಞೂ
ಏಯ್ ತಲೆಗಿಲೆ ಕೆಟ್ಟು ಯಾರೇ ನೀವು, ಅವ್ನು
ಹ್ಞೂ
ಮಾನ್ಯ ಅಂಗವಿಕಲ
ಸಾವಿರ ಕೊಡಲಿ ನಿಮ್ಗೆ ಯಾಕ್ರಿ ಅಂತ ಇಟ್ಕೊಂಡ್ಬಿಟ್ರು ಅಲ್ಲಿ.
ಹಾಂ.
ಅಂತರಾಳ ದಿವ್ಯಾಂಗ
ಆಮೇಲೆ ಕೂರ್ಸ್ಕೊಂಡ್ರು,
ಹಾಂ.
ಯೂಟ್ಯೂಬ್ ಚಾನಲ್ ಅವರಿಗೆ ನಾನು ಮನವಿ ಮಾಡ್ತಿದ್ದೀನಿ.
ಬನ್ನಿ ಸರ್ ಅಂತ ಹೆಗ್ಲ ಮೇಲೆ ಕೈ ಹಾಕೊಂಡು ಪೊಲೀಸವ್ರನ್ನೆಲ್ಲ ದೂರ ಕಳಿಸ್ಬಿಟ್ಟು ಕೂರ್ಸ್ಕೊಂಡ್ರು.
ನಾನು ನಿನ್ನೆ ಮಾನ್ಯ
ಹಾಂ.
ನಿಮಗೆ ಸಮಸ್ಯೆ ಏನಪ್ಪ?
ಶ್ರೀಯುತ ಡಾಕ್ಟರ್ ಶಾಲಿನಿ ರಜನೀಶ್ ಕರ್ನಾಟಕದ ಮುಖ್ಯ
ಹಾಂ.
ಆವಾಗ ನಾನು ನನ್ನ ಹತ್ರ ಲೆಟ್ರ್ ತೋರಿಸ್ದೆ ನಾನು,
ಕಾರ್ಯದರ್ಶಿಗಳ ಬಳಿ ಹೋಗಿದ್ದೆ. ಹೋಗಿ ವಿಕಲಚೇತನರಿಗೆ
ಹಾಂ.
ಸರ್ ಇವರು ಸರ್ಕಾರದವರು ದಾಸು ಸೂರ್ಯವಂಶಿನ ವ್ಯಕ್ತಿನ ಆಯ್ಕೆ ಮಾಡಿದ್ದಾರೆ,
ಆಗಿರುವ ಅನ್ಯಾಯದ ಬಗ್ಗೆ, ವಿಕಲಚೇತನ ಆಗಿರುವ ಅನ್ಯಾಯದ ಬಗ್ಗೆ ಅಲ್ಲಿ ಸಾವಿರಾರು
ಹಾಂ.
ಆ ವ್ಯಕ್ತಿಗೆ ಏನು ಕೆಲಸ ಸರ್?
ಪತ್ರಗಳನ್ನ ಕೊಟ್ಟಿರ್ತೀನಿ.
ಹಾಂ.
ನೋಡಿ ಸರ್, ಲೆಟ್ರ್ ಕೊಟ್ಟಿದ್ದು ನೆನಪಲ್ಲಿ ಎರಡು ಕೂಡ ಬಂದ್ಬಿಟ್ಟೈತೆ,
ಇದ್ರ ಬಗ್ಗೆ ನಿನ್ನೆ ಚರ್ಚೆ ಕೂಡ ಆಗಿದೆ, ನಿನ್ನೆ ಕೂಡ ಚರ್ಚೆ ಆಗಿದೆ.
ಹ್ಞೂ.
ನನಗೆ ಎಲ್ಲ ರೀತಿ ಸವಲತ್ತು ಕೊಡಿಸಿದ್ದೀನಿ ಅಂತ ಇಲ್ಲೊಂದು ಲೆಟ್ರ್ ಹಾಕೋನೆ, ಚೀಫ್
ಅದರಿಂದ ನಾನು ಮನವಿ ಮಾಡೋದೇನೆಂದರೆ,
ಹಾಂ.
ಸೆಕ್ರೆಟರಿಗೆ ಹಾಕೋನೆ.
ಇನ್ನು ಮುಂದಿನ ದಿನಗಳಲ್ಲಿ.
ಹಾಂ.
ಆಮೇಲೆ ಅದ್ರಲ್ಲಿ ಏನ್ ಮಾಡವನೆ, ನನಗೆ ಒಂದು ಪ್ರತಿ ಅಂತ ಹಾಕಿದ್ದಾನೆ ಹಿಂದ್ಗಡೆ.
ಹೌದು.
ಪ್ರತಿಯನ್ನು ಪಿ ಎಸ್ ನಾಥನ್ ಅವ್ರಿಗೆ ಅಂತ ಕಳ್ಸಿದ್ದಾನೆ. ಆ ಪ್ರತಿ ನನಗೆ ಬಂದಿಲ್ಲ, ನಿಮ್ ಕಚೇರಿಯಿಂದ ನನಗೆ ಬಂದಿರೋದು.
ಹಾ ಹಾ.
ನನಗೆ ದೈಹಿಕ ಅಂಗವಿಕಲರು ಎಲ್ಲ ಹಲವಾರು ಸರ್ಕಾರದ ಸೌಲಭ್ಯಗಳನ್ನು ಪಡೆದಿರುತ್ತಾರೆ ಅಂತ ಹೇಳ್ತೀರಲ್ಲ, ರೈಲ್ವೆ ದಾಖಲಿಸಿ ದೂರನ್ನು ಪ ಅದು ಕೊಡ್ಸಿದ್ದೀನಿ, ಇದು ಕೊಡ್ಸಿದ್ದೀನಿ, ಪಾಸ್ ಕೊಡ್ಸಿದ್ದೀನಿ, ಮಣ್ಣು ಕೊಡ್ಸಿದ್ದೀನಿ, ಮನೆ ಕಳ್ಸಿ ಅಂತ ಎಲ್ಲ ಹಾಕಿದ್ದಾನಲ್ಲ, ಕಟ್ಟಿ ಕಳ್ಸಿದ್ದಾನೆ ತಾನೆ.
ಹಾ ಹಾ.
ಈಗ ನಾನು ನೆನಪಲ್ಲಿ ಎರಡು ಕೂಡ ಹಾಕಿದ್ದೀನಿ, ಮುಖಾಮುಖಿಯಾಗಿ ಕೂರ್ಸಿ ಅಂತ.
ಹಾ. ಹ್ಮ್ ಹ್ಮ್.
ಮುಖಾಮುಖಿಯಾಗಿ ಅವನು ಕೂರ್ಸಿ ನೀವು ಕೂಡ, ಅದೇ ಚೀಫ್ ಸೆಕ್ರೆಟರಿ ಇರ್ಬೇಕು, ಅವನು ಒಬ್ಬನೇ ಇರ್ಬೇಕು.
ಹ್ಮ್. ಹ್ಮ್ ಹ್ಮ್.
ಕೂರ್ಸಿ ಯಾಕೆ ಆಗೋದಿಲ್ಲ?
ಹ್ಮ್.
ನನ್ನ ಮೇಲೆ ಯಾವುದೇ ದಾಖಲೆಗಳು ಸುಳ್ಳು ಹೇಳ್ತಾರೆ, ದಾಖಲೆ ಕೊಡ್ರಿ.
ಹ್ಮ್.
ಹಾ, ಎವಿಡೆನ್ಸ್ ಪ್ರೂಫ್ ಮಾಡಿ.
ಹ್ಮ್.
ಅನ್ನು ಆಯ್ತು ಆಯ್ತು ಯಶೋದವ್ರೆ, ಇಲ್ಲಿಗೆ ಸಾವಿರಾರು ಲೆಟರ್ಗಳು ಬಂದೈತೆ ನಿಮ್ಮ ಹತ್ರ ಅಂತ ಹೇಳಿದ್ರೆ ಎಡವಟ್ಟು ಆಗಿರೋದು ದಾಸ ಸೂರ್ಯವಂಶಿಯಿಂದ, ಈ ಕಡೆ ನಿರ್ದೇಶಕರುಗಳಿಂದ ಅಂತ ಕೂತು ಚರ್ಚೆ ಮಾಡಿದೆ ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್
ಅಲ್ಲಿ ಎರಡ್ ಒಂದು ಅರ್ಧ ಮುಕ್ಕಾಲ್ ಅವರ್ ಮಾತಾಡ್ದೆ ಅಲ್ಲಿ.
ಹ್ಮ್ ಹ್ಮ್.
ಸ್ವಾಮೀಜಿ ಯಾರನ್ನೋ ಮುರುಘಾ ಮಠ ಸ್ವಾಮೀಜಿ ಇದ್ದಾರಲ್ಲ, ಅವ್ರ ವಿಷಯ ಬೇಡ, ಇಲ್ಲ ಹೇಳ್ಬೇಕು ನನಗೆ ಬೇಕು ಅಂದೆ ನಾನು.
ಹೌದು. ಹ್ಮ್.
ಒಂದು ಹೆಣ್ಮಕ್ಳನ್ನ ಕೆಡ್ಸ್ಬಿಟ್ರು ಏನೋ ಆಗ್ಬಿಟ್ಟು ಅತ್ಯಾಚಾರ ಅಂತ ಜೈಲಿಗೆ ಕಳಿಸಿದ್ಯಾರು? ಒಡನಾಟಿ ಸಂಸ್ಥೆ.
ಹ್ಮ್ ಹ್ಮ್.
ಮಕ್ಕಳಿಗೆ ಸಮಸ್ಯೆ ಆದ್ರೆ ಒಡನಾಟಿ ಸಂಸ್ಥೆ ಬರ್ತದೆ ಮೈಸೂರಿಂದ.
ಹೌದು.
ಮಹಿಳೆಯರಿಗೆ ಸಮಸ್ಯೆ ಆದ್ರೆ ಯಾವ್ದೋ ಒಬ್ಬ ಮಾಡಿದ್ದೇನೆ.
ಹೌದು.
ಅವಮ್ಮ ಒಂದು ಲೆಟರ್ ಬರೀತಿದ್ದೆ, ಎಲ್ಲಿಗೆ ಬೆಳ್ತಂಗಡಿಗೆಲ್ಲ ಬರ್ತಿದ್ದೆ.
ಹಾ.
ಎಸ್ ಐ ಟಿ ರಚನೆ ಮಾಡಿ ಸರ್ಕಾರಕ್ಕೆ ಮನವಿ ಮಾಡ್ತಿದೆ.
ಹಾ.
ಅವಮ್ಮ ಅವ್ರೆ ನಮ್ಗೆ ಇಬ್ರು ಮಾಡಿದ್ರು, ಒಂದು ನಿರ್ದೇಶಕರು ಒಂದು ಆಯುಕ್ತರು.
ಹಾ.
ಏನ್ ಕೆಲಸ ಮಾಡ್ತಾರಪ್ಪ ಹೇಳಿ, ಏನಾದ್ರು ಪ್ರೂಫ್ ಏನ್ ಮಾಡ್ತಾರೆ?
ಹಾ. ಹಾ.
ಯಾವ್ದೋ ಒಂದು ಅಂಗವಿಕಲರ ಗೇಟ್ ಆದ್ರೆ ಹೋಗ್ತಾರ ಹುಡಿಕೊಂಡು, ಹೋಗೋದಿಲ್ಲ.
ಹೋಗಲ್ಲ.
ಮತ್ತೆ ಯಾಕೆ ನೀವು ಆಯ್ಕೆ ಮಾಡಿದಿರಿ? ಯಾಕೆ ಆಯೋಗ ನಮ್ಗೆ ಎರಡು ಕಡೆ ಇಲಾಖೆನ ಕ್ಯಾನ್ಸಲ್ ಮಾಡಿ, ಅಲ್ಲಿ ಲಕ್ಷ ರೂಪಾಯಿ ಸಂಬಳ, ಇವ್ರಿಗೂ ಲಕ್ಷ ರೂಪಾಯಿ ಸಂಬಳ, ಈ ಎರಡು ಕ್ಯಾನ್ಸಲ್ ಮಾಡ್ಬಿಡಿ ಸ್ವಾಮಿ.
ಹಾ. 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 ಹಾ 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 ಇಲ್ಲ.
ಈ ಎರಡೇ ಇರೋದು ಮಹಿಳೆಯರಿಗೋಸ್ಕರ ಒಮ್ಮ ಯಾವ್ದು ಯಾವ್ದೋ ಚೌಧರಿ ಬರ್ತಾಳೆ ಒಮ್ಮ.
ಹಾ. ಹೌದು, ಲ- ನಾಗಲಕ್ಷ್ಮಿ ಚೌಧರಿ ಅಂತೇಳಿ. ಹ್ಮ್.
ನನ್ಗೆ ಗೊತ್ತಿಲ್ಲ, ಚೌಧರಿ ಬರ್ತಾರೆ.
ಹ್ಮ್.
ಸಮಸ್ಯೆ ಆದ್ರೆ ಒಮ್ಮ ಬರ್ತಾಳೆ.
ಹ್ಮ್.
ಒಡನಾಡಿ ಸಂಸ್ಥೆ ಮಕ್ಕಳಿಗೈತೆ, ನಮ್ಮ ಅಂಗವಿಕಲರಿಗೆ ಏನು ಸಂಸ್ಥೆ ಕೊಟ್ಟಿದ್ದೀರಿ?
ಹ.
ಎರಡು ಕೊಟ್ಟಿದ್ದೀರಿ.
ಆ, ಹೌದು.
ಎರಡು ಕೆಲಸ ಮಾಡಲಿಲ್ಲ ಅಂದ್ರೆ ಇನ್ಯಾರು ಕೆಲಸ ಮಾಡಬೇಕು? ನೀವೇ ಮಾಡ್ಬೇಕಲ್ಲ,
ಹಾ ಹಾ ಹಾ.
ನೀವೇ ಮಾಡ್ಬೇಕು ಸ್ವಾಮಿ.
ಹಾ ಹಾ
ದಾಸು ಸೂರ್ಯವಂಶಿನ ಕೂರ್ಸಿದ್ದೀರಿ ನೋಡಿ, ಮಾಹಿತಿ ಎಕ್ಕೈತೆ ನನ್ನ ಹತ್ರ, ಅವನು ಅರ್ಹತೆನೇ ಇಲ್ಲ ಅಂತ ಹೇಳಿದಾನೆ ಅಲ್ಲಿ.
ಹಾ. ಹಾ.
ವಿದ್ಯಾ ಏನಿಲ್ಲ, ಮತ್ತೆ ಕಾನೂನು ಸಲಹೆ ಏನು ಮಣ್ಣು ಗೊತ್ತಿಲ್ಲ ಅವನಿಗೆ. ಅವ್ನ ಎತ್ಕೊಂಡೋಗಿ ಅಲ್ಲಿ ಕೂರ್ಸಿದ್ರಿ, ಏನ್ ತೀರ್ಮಾನ ಮಾಡ್ತಾನೆ ಅವನು?
ಹಾ. ಹಾ ಹಾ ಹಾ.
ಎಷ್ಟು ಜನಕ್ಕೆ ನ್ಯಾಯ ಕೊಡ್ಸಿದ್ದಾನೆ, ಎಷ್ಟು ಜನಕ್ಕೆ ವಜಾ ಮಾಡಿದ್ದಾನೆ, ಎಷ್ಟು ಜನ ಸಸ್ಪೆಂಡ್ ಮಾಡಿದ್ದಾನೆ, ಎಷ್ಟು ಜನಕ್ಕೆ ದಂಡ ಹಾಕ್ಸಿದ್ದಾನೆ?
ಹಾ. ಹಾ ಹಾ.
ನಿರ್ಲಕ್ಷ್ಯ ವಹಿಸುವ ಅಧಿಕಾರಿ ಐದು ವರ್ಷ ಜೈಲು, ಮೂರು ಲಕ್ಷ ರೂಪಾಯಿ ಐದು ಲಕ್ಷ ರೂಪಾಯಿ ಎರಡು ದಂಡ ಇದೆ, ಯಾಕಿದ್ದಾನೆ?
ಹಾ. ಹಾ ಹಾ ಹಾ.
ಮತ್ತೆ ಎತ್ಕೊಂಡೋಗಿ ಯಾಕೆ ಕೂರ್ಸಿದ್ರಿ ನೀವು? ಇದು ಯಾವ ಲೆಕ್ಕ ರೀ?
ಹಾ.
ಕಾರಣ ಕೇಳ್ತಾ ಇದ್ದೀನಿ ನಾನು, ನಾನು ಹೋರಾಟಗಾರ ಕೇಳ್ತಾ ಇದ್ದೀನಿ.
ಹಾ. ಹಾ.
ಇಷ್ಟು ಸಾವಿರಾರು ಲೆಟರ್ಗಳು ನಾನು ಹಾಕ್ತೀನಿ, ಇಷ್ಟು ದಂಡ ಆಗಿದೆ, ಐದು ಪರ್ಸೆಂಟ್ ಎಷ್ಟು ಜನಕ್ಕೆ ಕೆಲಸ ಕೊಡ್ಸಿದ್ದೀರಿ?
ಹಾ. ಹಾ. ಹಾ ಹಾ ಹಾ.
ಏನಾದರೂ ಎಸ್ ಎಮ್ ಓಡ್ತೀರಾ? ಅದು ಯಾವುದೋ ಕೆಂಗೇರಿಯಲ್ಲಿ ಉಪನಗರದಲ್ಲಿ ಒಂದು ಹುಡುಗಿ ಮೇಲೆ ಅತ್ಯಾಚಾರ ನಡೀತು.
ಹಾ ಹಾ ಹಾ.
ಏ ಆ ರಾಜ್ಯ ಆಯುಕ್ತರು ನಿರ್ದೇಶಕರು ಹೋದ್ರ ಯಾವಾಗ ನೋಡಿ ಮೀಟಿಂಗು ಮಣ್ಣು ಮಸಿ ಅಂತಾರೆ, ಮತ್ತೆ ಇದು ಹೇಗೆ ಸಾಧ್ಯ?
ಹೌದು ಹೌದು.
ಹಾಂ ಹಾ.
ಹೆಂಗ್ರಿ ಸಾಧ್ಯ? ಉತ್ತರ ಕೊಡಿ ನೀವು.
ಹಾಂ ಹಾಂ
ಯಶೋಧ ಸರ್, ನಿಮ್ ಸಮಸ್ಯೆ ಇಲ್ಲೇ ಆಗೋಯ್ತು.
ಹಾಂ
ಓಕೆ, ಈಗ ಏನ್ ಮಾಡಿ, ಮೂರನೇ ನೆನಪಲ್ಲಿ ಯಾವಾಗ ಹಾಕ್ತೀರಿ ಅಂದ್ರು.
ಹಾ.
ಹಾಕ್ತೀನಿ ಸರ್ ಆದಷ್ಟು ಬೇಗ.
ಹಾ.
ಇಪ್ಪತ್ತೊಂಬತ್ತು ಏಳಕ್ಕೆ ಎರಡನೇ ನೆನಪಲ್ಲಿ ಹಾಕಿದ್ದೀನಿ ಚೀಫ್ ಸೆಕ್ರೆಟರಿಗೆ, ಮೂರನೇ ನೆನಪಲ್ಲಿ ಹಾಕ್ತೀನಿ.
ಹಾಂ
ಅದರಲ್ಲಿ ಬಯೋಡಾಟಾ ಫುಲ್ ಬರೀರಿ.
ಹಾಂ
ಈ ಸಮಸ್ಯೆಗೆ ನೀವು ಇಷ್ಟೆಲ್ಲ ಫುಲ್ ಬರೀಕ್ ಹೋಗ್ಬೇಡಿ.
ಹಾಂ
ಮೂರನೇ ನೆನಪಲ್ಲಿ ದಾಸು ಸೂರ್ಯವಂಶಿ ರಾಜ್ಯ ಆಯುಕ್ತರನ್ನ ಮುಖಾಮುಖಿ ಕೂರಿಸಿ ನಾನು ಮಾತಾಡ್ಬೇಕು.
ಹಾ. ಹಾ. ಹಾಂ ಹಾಂ
ಅರ್ಧ ಗಂಟೆ ಸಮಯ ಕೊಡಿ, ಹದಿನೈದು ನಾನು ಅರ್ಧ ಗಂಟೆ ಕೇಳ್ತೀನಿ, ಹತ್ತು ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ ನಾನು ಅಂತ.
ಹಾಂ ಹಾಂ ಹಾಂ
ಆ ವ್ಯಕ್ತಿನ ಮುಂದೆ ಕೂರಿಸಿ, ಹಾ ನಾನು ಬರ್ತೀನಿ, ನನಗೆ ಇದೇ ಸಮಸ್ಯೆ ಆಗ್ತಾ ಇರೋದು ಅಂತ ನೀವು ಕಡ್ಡಾಯವಾಗಿ ನನಗೆ ನೀವೇ ತೀರ್ಮಾನ ಮಾಡ್ಬಿಡಿ, ಅಪಾಯಿಂಟ್ಮೆಂಟ್ ಕೊಡಿ ಅಂತ ಕೇಳಿ.
ಹಾ, ಹಾಂ ಹಾಂ ಹಾಂ
ಆದ್ರೆ ಬೇರೆಯವ್ರದಲ್ಲಿ ಹೆಸರು ಹಾಕ್ಬೇಡಿ.
ಹಾಂ
ಡಾಕ್ಟರ್ ಶಾಲಿನಿ ರಜನೀಶ್ ಮುಖ್ಯ ಕಾರ್ಯದರ್ಶಿಗಳೇ ಕೂರ್ಬೇಕು, ಆ ವ್ಯಕ್ತಿನ ಮುಂದೆ ಕೂರ್ಸಿ ಅಂತ ಹೇಳಿ.
ಹಾಂ ಹಾಂ
ಹಾ ಕೂರ್ಸ್ಬಿಟ್ಟು ನಾನು ಕೂತ್ಕೊಂತೀನಿ.
ಹಾಂ ಹಾಂ
ಹಾ ಓ ಅರ್ಧ ಗಂಟೆ ಟೈಮ್ ಕೊಡಿ.
ಹ್ಮ್ ಹ್ಮ್
ಇಲ್ಲ ಅಂದ್ರೆ ನಮ್ಮ ಕೈಲಿ ಆಗೋದಿಲ್ಲ ಅಂತ ಬರ್ಕೊಟ್ರೆ ನಾನು ಮೇಲೆ ಎಲ್ಲಿಗೆ ಬೇಕಾದ್ರೂ ಹೋಗ್ತೀನಿ ಅಂತ ನೀವು ಕ್ಲೀನಾಗಿ ಬರೀರಿ.
ಹ್ಮ್ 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 ಹ್ಮ್
ಮೂರನೇ ನೆನಪಲ್ಲಿ ಕೊಡಿ ನೀವು, ಆವಾಗ ಅದಾಗ್ತದೆ.
ಹ್ಮ್ ಹ್ಮ್
ನೋಡಿ ಅಲ್ಲೇ ಲೆಟರ್ ಕಾರಣ ಇವ ಈ ವ್ಯಕ್ತಿನೇ ಕಾರಣ.
ಹ್ಮ್ ಹ್ಮ್ ಹ್ಮ್
ಹಾ ಅಲ್ಲಿ ನಿರ್ದೇಶಕರು ಇರ್ತಾರೆ, ಯಾವಾಗ ನೋಡಿ ಮೀಟಿಂಗ್ ಮೀಟಿಂಗ್ ಅಂತ, ಯಾವ ಮೀಟಿಂಗ್ ಹೋಗ್ತಾರೆ?
ಹ್ಮ್ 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 ಹ್ಮ್
ಯಾವಾಗ ನೋಡಿದ್ರೆ ಚೀಫ್ ಸೆಕ್ರೆಟರಿ ಇರ್ತೀನಿ ಅಂತಾರೆ. ಯಾವ ಚೀಫ್ ಸೆಕ್ರೆಟರಿ ಆಯ್ತಪ್ಪ ಕೊಡಪ್ಪ ಲೆಕ್ಕ, ನನಗೆ ಸಮಸ್ಯೆ ಆಗ್ತಾರೆ ದಿಲ್ಲಿ ಅಂತ ಹೇಳಿದ್ದೀನಿ.
ಹ್ಮ್
ಎರಡು ಇಲ್ಲಾಂದ್ರೆ ಎರಡೂ ತೆಗ್ದಾಕ್ಬಿಡಿ ಸರ್, ತೊಂದ್ರೆನೇ ಇಲ್ಲ ಸರ್.
ಹ್ಮ್ ಹ್ಮ್
ಎರಡು ತೆಗ್ದಾಕ್ಬಿಟ್ರೆ ಮಾಮೂಲಿ ಕೋರ್ಟ್ಗಳಿಗೆ ನೀವು ಇದ್ ಮಾಡ್ಕೊಳ್ಳಿ, ಕೋರ್ಟ್ಗಳಿಗೆ ಹೋಗಿ ನಮ್ಗೆ ಒಂದು ಸಪ್ರೇಟ್ ಆಗಿ ಕೊಡಿಸ್ಬಿಡಿ, ನಾವು ಅಲ್ಲಿಗೆ ನ್ಯಾಯ ಕೇಳಿಸ್ಕೊಂಡು ಹೋಗ್ತೀವಿ.
ಹ್ಮ್ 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 ಹ್ಮ್
ಅಲ್ಲಿ ಲಾಯರ್ ಇದ್ದಾನೆ ಅಮರ್ನಾಥ್ ಅಂತ, ಅವ್ನಿಗೆ ಇಪ್ಪತ್ತೈದು ಸಾವಿರ ಸಂಬಳ.
ಹ್ಮ್ ಹ್ಮ್
ಇಪ್ಪತ್ತೈದು ಸಾವಿರ ಸಂಬಳ ಯಾಕೆ ಸಂಬಳ ಕೊಡ್ತೀರಿ? ಅವ್ರಿಗೆ ಯಾವ ಏನಾದ್ರು ಸಮಸ್ಯೆ ಲಾಯರ್ ಕೂಡ ಕೂಡ ಹೋಗ್ಬೇಕಲ್ಲ ವಿಕಲಚೇತರ ಪರವಾಗಿ.
ಹ್ಮ್ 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 ಹ್ಮ್
ಹಾ, ಇಲ್ವಲ್ಲ. ಹಾ, ಆಯ್ತು, ಇದೆಲ್ಲ ಬಯೋಡೇಟಾ ತಕೊಳ್ಳಿ,
ಹ್ಮ್ ಹ್ಮ್ ಹ್ಮ್
ತಕೊಂಡು ಕ್ಲೀನಾಗಿ ಲೆಟರ್ ಬರೀರಿ.
ಹ್ಮ್ ಹ್ಮ್
ಬರೆದ್ಬಿಟ್ಟು ಮೂರನೇ ನೆನಪಲ್ಲೇ ಕೊಡಿ.
ಹ್ಮ್ ಹ್ಮ್ ಹ್ಮ್
ಮೂರನೇ ನೆನಪಲ್ಲೇ ಉತ್ತರ ಕೊಡ್ಲಿಲ್ಲ ಅಂದ್ರೆ ನೀವು ಪಾರ್ಟಿ ಮಾಡ್ಬಿಡಿ, ಲೋಕಾಯುಕ್ತಕ್ಕೆ ಹೋಗ್ಬಿಡಿ ಅಂತ ಹೇಳೋರು.
ಹ್ಮ್
ಹ್ಮ್, ಲೋಕಾಯುಕ್ತದವರು ನಮ್ಗೆ ಹೇಳಿದ್ದಾರೆ ಸರ್, ಲೋಕಾಯುಕ್ತದ ನೀವು ಪಾರ್ಟಿ ಮಾಡಿ ಸರ್, ರಾಜ್ಯಪಾಲರು ಒಂದ್ ಹಾಕಿ ಇಲ್ಲೊಂದು ಹಾಕಿ, ನಿಮ್ದು ಹಂಡ್ರೆಡ್ ಪರ್ಸೆಂಟ್ ನಡೀತದೆ ಅಂತ ಹೇಳಿ.
ಹ್ಮ್ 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 ಹ್ಮ್
ನಿಮ್ದು ನೋಟಿಸ್ ಹೋದ್ರೆ ಸಾಕು ಸರ್, ಪಾರ್ಟಿ ಮಾಡ್ಬಿಟ್ರೆ ಸಾಕು ಅಂತಾರೆ ಅವ್ರು.
ಆಮೇಲೆ ನೀವು ಮುಖಾಮುಖಿ ಕರೆದಾಗ ಮಾಧ್ಯಮ ಮೀಡಿಯಾದವ್ರಿಗೆ ಎಲ್ಲರಿಗೆ ಪರ್ಮಿಷನ್ ಕೊಡು ಅಂತ ಹೇಳ್ಬೇಕ್ರಿ, ಯಾಕಂದ್ರೆ ಅದು ಗೊತ್ತಾಗ್ಬೇಕಲ್ಲ ಸಮಾಜಕ್ಕೆ.
ಹಾ ಹಾ
ಚರ್ಚೆ ಶಾಲಿನಿ ರಜನೀಶ್ ಅವ್ರ ಮೇಡಮ್, ರಜನೀಶ್ ಮೇಡಮ್ ಅವರು, ನೀವು ಆಯುಕ್ತರು ಜೊತೆಗೆ ಆ, ಮಾಧ್ಯಮದವರು.
ಹ್ಞೂ ಹ್ಞೂ ಸರ್, ಇದು ಸೂಪರ್ ಐಡಿಯಾ ನೀವು ಹೇಳಿದ್ರಲ್ಲ.
ಹಾ, ಮಾಧ್ಯಮದವ್ರು ಇರ್ಬೇಕು. ಹ್ಮ್. ಯಾವ ಯಾವ ಯೂಟ್ಯೂಬ್ ಚಾನಲ್ ಮಾಧ್ಯಮ ಅಲ್ಲ, ಯಾವುದೇ ಮಾಧ್ಯಮ ಇರ್ಲಿ, ಸೋಷಿಯಲ್ ಮೀಡಿಯಾನೂ ಆಗ್ಲಿ, ಎಲ್ಲರಿಗೂ ಅವಕಾಶ ಕೊಡು ಅಂತ ಹೇಳ್ರಿ. ಅಂದ್ರೆ ನಾವು ಯಾಕೆ ನಾವು ಯಾಕೆ ಹೇಳ್ತೀವಿ ಅಂತಂದ್ರೆ ಈ ಮಾತು, ಕೆಲವೊಂದು ಮಾಧ್ಯಮದವರು ಸ್ವಲ್ಪ ಇಲಾಖೆ ಪರವಾಗಿ ಇರ್ತಾರ, ಹ್ಮ್ ನಮ್ಮ ಅಂಗವಿಕಲರ ಪರವಾಗಿ ಯಾರಿಲ್ಲ. ಆ ಸೋಷಿಯಲ್ ಮೀಡಿಯಾ ಚಾನಲ್ ಅವ್ರು ಇರ್ತಾರಲ್ಲ, ಅವರು ಈಗ ಮಾಡ್ತಾ ಇರೋ ಕೆಲಸ ಸೋಷಿಯಲ್ ಮೀಡಿಯಾದವ್ರೆ. ಯಾವುದೇ ಒಂದು ತಪ್ಪನ್ನು ಹೊರಗೆ ಹಾಕ್ತಾ ಇರೋದು ಸೋಷಿಯಲ್ ಮೀಡಿಯಾ ಮಾಧ್ಯಮದವ್ರೆ. ನೀವು ನೋಡ್ತಿರಲ್ಲ ಈಗ ನಿಮ್ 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 ಸಂಪರ್ಕ ಮಾಡಿ ನಿಮ್ ಸಂಪರ್ಕ ಮಾಡಿ ಸಮಸ್ಯೆಗಳೆಲ್ಲ ಹೊರಗೆ ಹಾಕೋದು ಈ ಸಣ್ಣ ಪುಟ್ಟ ಸೋಷಿಯಲ್ ಮೀಡಿಯಾ ಚಾನಲ್ಗಳೇ, ಹೌದಾ? ಇಷ್ಟೆಲ್ಲ ಮಾಡ್ತೀರಿ. ಒಬ್ಬರೇ ಈ ಟಿವಿ ಚಾನಲ್ದವ್ರು ಒಬ್ಬರೇ ದೊಡ್ಡ ಚಾನಲ್ ಚಾನಲ್ದವ್ರು ಯಾರೊಬ್ಬರು ಕರಿತಾರೆ ನಮ್ಗೆ, ಕರೆಯಲ್ಲ.
ಕರೆಯಲ್ಲ.
ಅದಕ್ಕೆ ಸೋಷಿಯಲ್ ಮೀಡಿಯಾದವರಿಗೂ ಮತ್ತೆ ಎಲ್ಲರಿಗೂ ಅವಕಾಶ ಕೊಡು ಅಂತ ಹೇಳಿ ಒಂದು ರಿಕ್ವೆಸ್ಟ್ ಮಾಡ್ರಿ.
ಇಲ್ಲ ಸರ್, ಇದನ್ನ ನೀವು ನಾವು ಹಾಕಿದ್ರೆ ನಾಳೆ ದಿನ ಲೋಕಾಯುಕ್ತಕ್ಕೆ ಹೋದ್ರೆ ಅವರು ಪ್ರಶ್ನೆ ಮಾಡ್ತಾರೆ, ಅವ್ನು ಹೇಳ್ದಂಗೆ ನೀವು ಯಾಕೆ ಕರೆಸ್ಲಿಲ್ಲ ಅಂತ.
ಹಾ, ಆಮೇಲೆ ಸಮಾಜಕ್ಕೆ ಗೊತ್ತಾಗ್ತದೆ, ಚರ್ಚೆ ಆಗಿರೋ ವಿಷಯ ಗೊತ್ತಾಗ್ಬಿಡ್ತದ. ಹಾ, ಆಯುಕ್ತರು ಕೆಲಸನೇ ಅದೇ.
ಸ್ಟ್ರಾಂಗ್ ಆಗ್ತಾರೆ ಸರ್ ನಿಮ್ ತರ.
ಹಾ,
ಅವ್ರಿಗೂ ಗೊತ್ತಾಗುತ್ತೆ, ಹೌದು ಏನೋ ಎಡವಟ್ಟಾಗಿದೆ, ಅದಕ್ಕೆ ಒಂದು ಸೋಷಿಯಲ್ ಮೀಡಿಯಾನ ಕರೆಸ್ತಾನೆ, ಎಡವಟ್ಟಾಗಿರೋದು ಅಲ್ಲಿ ಅಂತ ಅವರು ಸ್ವಲ್ಪ ಗೊತ್ತಾಗ್ಬಿಡುತ್ತೆ.
ಹಾ, ಯಾಕ ಈ ಟಿವಿ ಚಾನಲ್ ಯಾರು ಕವರ್ ಮಾಡಲ್ರಿ, ಈ ನಂಬಾರ್ದು ಇವ್ರಿಗೆ ಯಾರಿಗೂ. ದೊಡ್ಡ ದೊಡ್ಡ ಚಾನಲ್ದವ್ರಲ್ಲಿ ಎಲ್ಲ ಎಲ್ಲ ಅವಲ್ಲ, ಹೆಸರು ಹೆಸರು ಹೇಳ್ಬಾರ್ದು, ಅವ್ರು ಯಾರು ಕೆಲಸ ಮಾಡಲ್ಲ ಈ ನಮ್ಮ ಪರವಾಗಿ. ಸುಮ್ಮನೆ ಎಂದೋ ಒಂದು ಎಂದೋ ಒಂದು ಹೆಲ್ಪ್ ಮಾಡಿದ್ದ ಅಂಗವಿಕಲರಿಗೆ ಹೆಲ್ಪ್ ಮಾಡಿದ್ದನ್ನೇ ಇಟ್ಕೊಂಡು ಅದನ್ನೇ ಇಪ್ಪತ್ತು ಸತಿ ಹಾಕೊಂತ ಅದನ್ನ ದೊಡ್ಡದಾಗಿ ಹೇಳ್ತಾರೆ ಅಂಗವಿಕಲರು ಹೆಲ್ಪ್ ಮಾಡಿ ಅಂತೇಳಿ. ಏನ್ರಿ, ಅಂಗವಿಕಲರು ಸಣ್ಣ ಪುಟ್ಟ ಕೆಲಸ ಮಾಡ್ಕೊಂಡು ದುಡಿತಾ ಇರ್ತವ್ರು, ಆಮೇಲೆ ಸಣ್ಣ ಪುಟ್ಟ ಸಮಸ್ಯೆ ಇರ್ತಕ್ಕಂಥವ್ರು, ಕಷ್ಟದಾಗಿರ್ತವ್ರು, ಅವರೆಲ್ಲ ಹೊರಗೆ ಹಾಕೋದೇ ಸೋಷಿಯಲ್ ಮೀಡಿಯಾ ಚಾನಲ್, ಸಣ್ಣ ಪುಟ್ಟ ಚಾನಲ್ಗಳೇ.
ನೀವ್ ಹೇಳಿದ್ರಲ್ಲಿ ಈಗ ನೀವ್ ಹೇಳಿದ್ರಲ್ಲ, ಮೂರನೇ ನೆನಪಲ್ಲಿ ಇದೆಲ್ಲ ಆಡ್ ಮಾಡ್ತೀನಿ, ಎಲ್ಲ ಮಾಧ್ಯಮದವರ ಮುಂದೆ ಚರ್ಚೆ ಆಗ್ಬೇಕು.
ಆ ಸಮ್ಮುಖದಲ್ಲಿ ಚರ್ಚೆ ಆಗ್ಬೇಕು. ಯಾಕಂದ್ರೆ ಯಾಕಂದ್ರೆ ಮುಚ್ಚಾಕ್ ಬಿಡ್ತಾರ್ರಿ ಇಲಾಖೆ.
ಚರ್ಚೆ ಆಗ್ಬೇಕು,
ಈಗ ಎಷ್ಟೇ ಹೇಳ್ರಿ ಹೆಸರಂದ್ರೆ, ಈವನ್ ಸರ್ಕಾರಿ ದೊಡ್ಡ ಅಧಿಕಾರಿಗಳಿರ್ಲಿ ಸಣ್ಣ ಅಧಿಕಾರಿಗಳಿರ್ಲಿ, ಆ ಅಧಿಕಾರಿಗಳು ತಮ್ಮ ಅದು ಎಷ್ಟೇ ಅಲ್ಲಿ ಮುಚ್ಚಾಕ್ ಬಿಡ್ತಾರೆ. ಯಾಕೆ ಮುಚ್ಚಾಕ್ತಾರಂದ್ರೆ, ಇಲ್ಲಿ ಸಣ್ಣ ಪುಟ್ಟ ಅಧಿಕಾರಿಗಳು ಕೆಲಸ ಮಾಡಲ್ಲ ಅಂತ ಸಮಸ್ಯೆ ಆದಾಗ ಇದು ಇದೆಲ್ಲ ನಿಗಾ ಮಾಡಿಲ್ಲ ಅಂತೇಳಿ ದೊಡ್ಡವರಿಗೆ ಪ್ರಶ್ನೆ ಮಾಡ್ತಾರೆ ಯಾರಾದ್ರೊಬ್ರು. ಆ ಆಯುಕ್ತರು ಅಂತ ಆಯುಕ್ತರಿಗೆ ಕೆಲಸ ಮಾಡಿಲ್ಲ ಅಂತೇಳಿ ಯಾರು ಕ ಆಯುಕ್ತರು ಯಾರಾದ್ರು ಡೈರೆಕ್ಟರ್ಗಿಂತ ದೊಡ್ಡವರು, ನಮ್ಮ ಆಯುಕ್ತರು ಅಂದ್ರೆ ಅವರು ನಮ್ಮ ಡೈರೆಕ್ಟರ್ಗಿಂತ ದೊಡ್ಡವರು ಅವರು ಏನ್ರಿ, ಆ ಹುದ್ದೆ ದೊಡ್ಡದದು. ಆ ಆ ಹುದ್ದೆ ದೊಡ್ಡದು ಅಂದಾಗ ಸೆಕ್ರೆಟರಿಯೇಟ್ನವ್ರು ಏನ್ ಮಾಡ್ತಾರ, ಆಯುಕ್ತರಿಗೆ ನೇಮಕ ಮಾಡಿದವ್ರು ಯಾರು? ಸರ್ಕಾರ. ಸರ್ಕಾರ ಇದು ಅರ್ಥ ಮಾಡ್ಕೊರಿ ಸ್ವಲ್ಪ, ನಾನು ಹೇಳ್ತೀನಿ. ಈ ಆಯುಕ್ತರ ಆಯುಕ್ತರಿಗೆ ನೇಮಕ ಮಾಡಿದವ್ರೆ ಸರ್ಕಾರ, ಹೌದಾ? ಆಯುಕ್ತರು ಸರಿಯಾಗಿ ಕೆಲಸ ಮಾಡಿಲ್ಲ ಅಂತ ಯಾವಾಗ ಅವ್ರ ಮ್ಯಾಗ ಆರೋಪ ಬಂತು, ಅವ್ರದ್ದು ಏನಾದ್ರು ಹುಳುಕ್ ಹೊರಗ್ ಬಂತು ಅಂದ್ರೆ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತದ. ಆ ಉದ್ದೇಶಕ್ಕೆ ಏನ್ ಮಾಡ್ತಾರೆ, ಸರ್ಕಾರ ಅದನ್ನು ಮುಚ್ಚಾಕಕ್ಕೆ ಏನಾದ್ರು ಪ್ರಯತ್ನ ಮಾಡ್ತಾರೆ. ಅದು ಆವಾಗ ಸೋಷಿಯಲ್ ಮೀಡಿಯಾ ಎಲ್ಲ ಮಾಧ್ಯಮದವ್ರು ಕಣ್ಣಿದ್ರಾಯ್ತಂದ್ರ ಅವಾಗ ಯಾರಿಗೂ ಏನು ಮಾಡೋಕ್ಕಾಗಲ್ಲ.
ಇಲ್ಲ, ನೀವ್ ಹೇಳಿದ್ರಲ್ಲ ಮೂರನೇ ನೆನಪಲ್ಲಿ ಒಂದು ಲೆಟರ್ ಮಾಡಿ ಎಲ್ಲ ಮಾಧ್ಯಮ ಮಿತ್ರಗಳ ಮುಂದೆ ಇದು ಚರ್ಚೆ ಆಗ್ಬೇಕು.
ಹ್ಮ್ ಹ್ಮ್ ಹಾ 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 ಹಾ, ಯಾಕಂದ್ರ ಇದು ಇವತ್ತಿಂದಲ್ಲ, ಸುಮಾರು ಎರಡ್ ಸಾವಿರ ಇದು ಇದು ಆಯುಕ್ತರ ಇದು ಆಯುಕ್ತರಾಗಿ ಎರಡ್ ಸಾವಿರ ಏನ್ರಿ ಹದಿನೈದು ಹದ್ ಒಂಬತ್ತು ವರ್ಷ ಆಯ್ತು. ಎರಡ್ ಸಾವಿರ ಹದಿನಾರು ಲೆಕ್ಕ ಇಡ್ರಿ, ಹದಿನಾರು ಅಂದ್ರೆ ಈ ಕಡೆ ನಾಲ್ಕು ಒಂಬತ್ತು ವರ್ಷ ಆಯ್ತು.
ಹ್ಞೂ
ಒಂಬತ್ತು ವರ್ಷದಿಂದ ಒಂಬತ್ತು ಪೈಸೆದಷ್ಟು ಕೆಲಸ ಆಗಿಲ್ಲ ಅಂತ ಹೇಳ್ಬೇಕು ಅವ್ರಿಗೆ, ಒಂಬತ್ತು ಪೈಸೆದಷ್ಟು.
ಹ್ಞೂ ಹ್ಞೂ
ಈ ಆಯುಕ್ತರು ಆಯುಕ್ತರು ಪ್ರಕರಣಗಳದಾವ, ಆಯುಕ್ತರು ಅಂಗವಿಕಲರ ಪರವಾಗಿ ಎಂದೂ ಮಾತಾಡಿಲ್ಲ. ಅಂಗವಿಕಲರಿಗೆ ತೊಂದರೆ ಕೊಟ್ಟಿರೋ ಸಮಸ್ಯೆಗಳೇ ಯಾವ ಆ ಟೈಮ್ನಾಗ ನಮ್ಮ ನಾನು ನನ್ನ ನಮ್ಮ ಸಮಸ್ಯೆ ಸುಮಾರು ನಮಗೆ ಹೇಳಿವಲ್ಲ ಮೊನ್ನೆ ಮಂಡ್ಯದಾಗ ಆಗಿದ್ದು.
ಹ್ಞೂ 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 ಹೌದು, ಅದು ನೋಡಿದ್ದೀನಿ ಸರ್ ನಿಮ್ಮದೆಲ್ಲ.
ಹಾಂ, ಮಂಡ್ಯದಾಗ ಆಗಿದ್ದು, ಮಂಡ್ಯದಾಗ ಒಬ್ಬ ಲಿಫ್ಟ್ನಾಗ ಕೆಲಸ ಕಳ್ಕೊಂಡವ ಪಾಪ, ಸಿವಿಯರ್ ಡಿಸೇಬಲ್ ಅವ, ಕುಂಡಿ ಅವನದು ಟೊಂಕನೇ ಎತ್ತಿರಲ್ಲ, ಮತ್ತು ಲಿಫ್ಟ್ನಾಗ ಕಿರುಕುಳ ಕೊಡ್ತಾನೆ ಅಂತೇಳಿ ಅವನಿಗೆ ಇವರು ಅಲ್ಲಿರೋ ಲಾಯರ್ಗಳು, ಅಲ್ಲಿರೋ ಅಧಿಕಾರಿಗಳು.
ಹ್ಞೂ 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 ಸರ್ ನಮಗೇನು ಸಿಗ್ಬೋದಾ ಸರ್ ಅವ್ನ್ದು? ಈಗ ನೀವು ಈ ಚಾನೆಲ್ ಕಳಿಸಿದ್ದೀರಲ್ಲ, ಅದು ನನಗೆ ನೀವು ಮಾಹಿತಿ ಸಿಕ್ತು.
ಹ್ಞೂ ಹ್ಞೂ
ಈ ಥರ ಮಂಡ್ಯದ ಯಾರಾದರೂ ಹ್ಯಾಂಡಿಕ್ಯಾಪ್ಟ್ ಅನ್ಯಾಯ ಆಗಿದೆಯಲ್ಲ, ಅವ್ರದ್ದು ಏನಾದರೂ ಸಿಕ್ಕಿದ್ರೆ ಅವ್ರದ್ದೊಂದು ತಗೊಂಡ್ಬಿಡ್ತೀನಿ ಸರ್, ಬಿಡೋದಿಲ್ಲ ನಾನು.
ಹ್ಞೂ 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 <laughs> ಇಲ್ಲ ಇಲ್ಲ ಮಾತಾಡ್ತೀನಿ, ಹಾಂ, ಹುಡುಕ್ತೀನಿ ಹುಡುಕ್ತೀನಿ ಅದು ಹುಡುಕ್ತೀನಿ ರೀ.
ನಿಜವಾಗ್ಲೂ ಸರ್.
ಹ್ಞೂ
ಹುಡುಕ್ ಈಗ ಅದನ್ನು ನೀವು ಹಾಕಿದ್ರೆ ನಾನೆಲ್ಲ ಟಿ ವಿ ಚಾನಲ್ ಫೋನ್ ಮಾಡಿದೆ, ಟಿ ವಿ ಚಾನಲ್ ಅವ್ರ ನಂಬರ್ ಕೊಟ್ಟರು, ಅವ್ರ ಹತ್ರ ಮಾತಾಡ್ಬಿಟ್ಟು ಸೋಮವಾರ ಹೋಗ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಯಾರನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ ಗೊತ್ತಾ? ಡಿಸ್ಟಿಕ್ ಆಫೀಸನ್ನ ಹೇಳ್ಕೊಂಡು ಹೋಗ್ತಾ ಇದ್ದೀನಿ, ಕಾರಲ್ಲಿ ಹೋಗ್ತೀನಿ ನಾನು.
ಹ್ಞೂ ಹ್ಞೂ ಹ್ಞೂ
ಅವ್ನಿಗೆ ಹೇಳಿದ್ದೀನಿ, ನೀನು ಕೆಲಸ ಮಾಡಿಲ್ಲ ನಿನ್ನ ಮೇಲೆ ಎಫ್ I R ಆಗುತ್ತೆ, ನಿನ್ನ ಮೇಲೆ ಕೇಸ್ ಫೈಲ್ ಮಾಡ್ಬಿಡ್ತೀನಿ.
ಹ್ಞೂ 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 ಹ್ಞೂ
ನಾನು ಅವ್ನಿಗೆ ಹೇಳಿರೋದು, ನೀನೇನು ಮಾಡ್ಬಿಡು, ಅವ್ನಿಗೆ ರೇಷನ್ ಪಾಷನ್ ಏನಿದೆ ಎಲ್ಲ ಫುಲ್ ರೇಷನ್ ತುಂಬಿಟ್ಟು ಕಾರಲ್ಲಿ ಎತ್ಕೊಂಡು ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟಿದ್ದೀನಿ.
ಹ್ಞೂ ಹ್ಞೂ ಹೌದು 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 ಹೌದು
ಅವ್ನ ಕಡೆಯಿಂದ ಕೊಡಿಸ್ಬೇಕು ನಾನು. ಹ್ಞೂ, ಕೊಡಿಸ್ಬಿಟ್ಟು ಅಲ್ಲಿಂದ ಅವ್ನು ಕಂಪ್ಲೇಂಟ್ ಹಾಕ್ಕೊಂಡು ಅದನ್ನ ಕಂಪ್ಲೇಂಟ್ ಮಾಡ್ತೀನಿ ನಾನು ಚೀಫ್ ಸೆಕ್ರೆಟರಿಗೆ.
ಹ್ಞೂ ಹ್ಞೂ
ಈಗ ಇವ್ರು ಕೆಲಸ ಮಾಡಿಲ್ಲ, ಇದು ಯಾವ ಮಾಹಿತಿ ಬಂತು ಸರ್? ಇದೆಲ್ಲ ಎವಿಡೆನ್ಸ್ ಸರ್.
ಹೌದು ಹೌದು, ಎವಿಡೆನ್ಸ್ ಎವಿಡೆನ್ಸ್ ಅದು.
ಇದೆಲ್ಲ ಹಾಕ್ತೀನಿ. ಇಲ್ಲ, ತಮಗೆ ನಾನು ತುಂಬ ಅಭಿನಂದನೆ ಯಾಕೆ ಸಲ್ಲಿಸ್ತಾ ಇದ್ದೀನಿ ಅಂದರೆ ಅನುಭವ ನಿಮ್ಮದು ಜಾಸ್ತಿ ಇದೆ.
ಹ್ಞೂ ಇಲ್ಲ ಇಲ್ಲ, ಹಂಗೇನಿಲ್ಲ ರೀ, ಹಂಗೇನಿಲ್ಲ.
ಇಲ್ಲ ಇಲ್ಲ, ತುಂಬ ಒಳ್ಳೆ ಕೆಲಸ. ಈಗ ನೀವು ಹೇಳಿದ್ರಲ್ಲ ಈ ರೀತಿ ದಾಸು ಸೂರ್ಯವಂಶಿ ತಪ್ಪು ಮಾಡಿರೋದ್ರಿಂದ ಪಕ್ಕ ಎಲ್ಲ ಮಾಧ್ಯಮದವ್ರ ಮುಂದೆ ಅರ್ಧ ಗಂಟೆ ಚರ್ಚೆ, ಇದು ನಾನು ದಾಖಲೆಗಳನ್ನ ತೋರಿಸ್ತೀನಿ ನಿಮಗೆ.
ಹ್ಞೂ ಹ್ಞೂ ಹಾಂ ಸರ್, ನೀವು ದುಡ್ಡು ಈಗ ನೀವು ಸಾವಿರಾರು ರೂಪಾಯಿ ಖರ್ಚು ಮಾಡಿಕೊಂಡು ಇಷ್ಟೆಲ್ಲ ಶ್ರಮ ಪಟ್ಟಿರಲ್ಲ ಏನ್ರಿ, ಇವೆಲ್ಲ ದಾಖಲೆಗಳು ಎಲ್ಲ ಮಾಧ್ಯಮದವ್ರ ಮುಂದೆ ತೋರಿಸಿದಾಗ ಇಷ್ಟೆಲ್ಲ ಪ್ರಯತ್ನ ಮಾಡ್ತಾನಂದ್ರೆ ಕೆಲಸ ಆಗಲ್ಲ ಅಂತಂದರೆ ಅವಾಗ ಪ್ರಶ್ನೆ ಆಟೋಮೆಟಿಕ್ ಪ್ರಶ್ನೆ ಹುಟ್ತದೆ ಅದು, ಪ್ರಶ್ನೆ ತಾನಾಗಿ.
ಹ್ಞೂ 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 ಹ್ಞೂ. ಈ ಯೂಟ್ಯೂಬ್ ಚಾನಲ್ ನೀವು ಪ್ರಸಾರ ಮಾಡ್ಬೇಕಾದ್ರೆ ನನ್ನ ಅನುಮತಿ ಇರುತ್ತೆ, ಅದರಿಂದ ಇದನ್ನು ನೀವು ಪ್ರಸಾರ ಮಾಡಿ ಎಲ್ಲ ಕರ್ನಾಟಕದಲ್ಲಿ ವಿಶೇಷ ಹೆಸರು ಒಳ್ಳೆಯದಾಗಲಿ. ಧನ್ಯವಾದ, ಶುಭ ದಿನ. ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ. ಮಾನ್ಯ ಅಂಗವಿಕಲ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಅವರಿಗೆ ನಾನು ಮನವಿ ಮಾಡ್ತಿದ್ದೀನಿ. ನಾನು ನಿನ್ನೆ ಮಾನ್ಯ ಶ್ರೀಯುತ ಡಾಕ್ಟರ್ ಶಾಲಿನಿ ರಜನೀಶ್ ಕರ್ನಾಟಕದ ಮುಖ್ಯ.